R C B franchise K S C A D N A company ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಗಾಯಾಳು ನೀಡಿದ ದೂರಿನ ಮೇಲೆ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಗಾಯಾಳು ರೋಲನ್ ಗೊಮೆಸ್ ನೀಡಿದ ದೂರಿನ ಅನ್ವಯ ಕೇಸ್ ದಾಖಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಆರ್ಸಿಬಿ ಪೋಸ್ಟ್ ಅನ್ನ ನೋಡಿ ಗೆಳೆಯರ ಜೊತೆ ಬಂದೆ, ಟಿಕೆಟ್ ಅಲ್ಲಿಯೇ ನೀಡಲಾಗತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳ್ಪಟ್ವಿ. ಟಿಕೆಟ್ ಇಲ್ಲದೆ ಇದ್ರೂ ಒಳಗಡೆ ಬಿಡ್ತಾರೆ ಅಂತ ಕೂಡ ಹೇಳಿದ್ರು. ತೆರೆದ ಬಸ್ ಮೂಲಕ ಮೆರವಣಿಗೆ ಇದೆ ಅಂತ ಕೂಡ ತಿಳಿಸಲಾಗಿತ್ತು ಆ ಒಂದು ಪೋಸ್ಟರ್ ನಲ್ಲಿ. ಗೇಟ್ ನಂಬರ್ ಹದಿನೇಳರಲ್ಲಿ ತಾನು ಹೋಗುವಾಗ ನೂಕು ನುಗ್ಗಲು ಆಯ್ತು ಅಂತ ಹೇಳ್ತಾ ಇದ್ದಾರೆ. ನನ್ನ ಬಲ ತೋಳಿನ ಜಾಯಿಂಟ್ ಕಟ್ ಆಗಿದೆ. ಇದೀಗ ನಾನು ಮೊದಲಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡೆ, ಆ ನಂತರ ನಾನು ದೂರನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿ ಗಾಯಾಳು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು U bar S one twenty five ಕಲಂ ಎ ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿದೆ. ಈಗಾಗಲೇ ಒಂದು ಎಫ್ಐಆರ್ ಕೂಡ ದಾಖಲಾಗಿದೆ. ಇದರಲ್ಲಿ ಕೋರ್ಟ್ ರಿಲೀಫ್ ಅನ್ನ ಕೂಡ ಕೊಟ್ಟಿದೆ ಮೂರ್ ಜನರಿಗೆ. ಇದೀಗ ಮತ್ತೊಂದು ಎಫ್ಐಆರ್ ಕೂಡ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿರುವಂತದ್ದು. ಒಟ್ಟು ಒಂದು ಐವತ್ತಕ್ಕೂ ಹೆಚ್ಚು ಜನರು ಗಾಯಾಳುಗಳು ಕೂಡ ಇದ್ರು. ಅದರಲ್ಲಿ ಅತಿ ಹೆಚ್ಚು ಗಾಯಾಳುಗಳು ಕೂಡ ಇದ್ರು. ಇಪ್ಪತ್ತು ಜನಕ್ಕೂ ಹೆಚ್ಚು ಗಾಯಾಳುಗಳು ಈಗಾಗಲೇ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಇನ್ನೂ ಕೂಡ ಪಡೆದುಕೊಳ್ತಾ ಇದ್ದಾರೆ. ಈಗ ದೂರನ್ನ ಕೊಟ್ಟಿವ ಕೊಟ್ಟಿರುವವರ ಬಲಗೈ ಜಾಯಿಂಟ್ ಏನಿದೆ ಅದು ಕಟ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮೊದಲಿಗೆ ನಾನು ಚಿಕಿತ್ಸೆಯನ್ನ ಪಡೆದುಕೊಂಡೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಿ ಎಫ್ಐಆರ್ ಪ್ರತಿಯನ್ನ. ಆರ್ ಸಿ ಬಿ ಪೋಸ್ಟ್ ಅನ್ನ ನೋಡಿ ನಾನು ಗೆಳೆಯರಿಗೂ ಕೂಡ ಮಾಹಿತಿಯನ್ನ ಕೊಟ್ಟೆ. ಈ ರೀತಿಯಾಗಿ ತೆರೆದ ವಾಹನದಲ್ಲೂ ಕೂಡ ಮೆರವಣಿಗೆಯನ್ನ ಮಾಡ್ಲಾಗತ್ತೆ ಅಂತ ಹೇಳಿ ಪೋಸ್ಟರ್ನಲ್ಲೂ ಕೂಡ ಮೆನ್ಷನ್ ಮಾಡ್ಲಾಗಿತ್ತು. ಸೊ ಹಾಗಾಗಿ ನಾವು ಕೂಡ ಆರ್ ಸಿ ಬಿ ಅಭಿಮಾನಿಗಳು, ತೆರೆದ ವಾಹನದಲ್ಲಿ ಆಟಗಾರರು ಬರ್ತಾರೆ, ಅಟ್ಲೀಸ್ಟ್ ಅವ್ರನ್ನ ಇಲ್ಲಿಂದನಾದ್ರೂ ನಾವು ನೋಡಿ ಕಣ್ತುಂಬಿಕೊಳ್ಳಬಹುದು ಅನ್ನುವಂತಹ ಆಸೆಯನ್ನ ಇಟ್ಕೊಂಡು ನಾವು ಬಂದ್ವಿ. ಬಟ್ ಆದ್ರೆ ಬಂದ ನಂತರ ಸಾಕಷ್ಟು ಗೊಂದಲಗಳಿದ್ವು ಅಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಮತ್ತೆ ವಿಧಾನಸೌಧದಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನ ಕೂಡ ನಡೆಸ್ತೀವಿ ಅಂತಂದ್ರು. ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಕಾರ್ಯಕ್ರಮ ಇದೆ ಅಂತ ಕೂಡ ಹೇಳಿದ್ರು. ಸರಿ, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನಾವು ಹೋದ್ವಿ ಗೆಳೆಯರ ಜೊತೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಹೋದಂತಹ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಕೂಡ ಉಂಟಾಯಿತು. ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಒಳಗಡೆ ಬಿಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಗಳಿತ್ತು. ಗೊಂದಲಗಳು ಅದು ಹಾಗೆ ಮೂರರಿಂದ ಮೂರು ಕಾಲು ನಾಲ್ಕು ಗಂಟೆವರೆಗೂ ಮುಂದುವರಿತು ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಗಾಯಾಳು.